ಸಮಾಜ ಒಡೆಯಲು ಜಾತಿ ಜನಗಣತಿ ಮಾಡುವ ಮೂಲಕ ಬಂಡುತನಕ್ಕೆ ಪರಮಾವಧಿಯಾಗಿ ಸಿದ್ದರಾಮಯ್ಯ ಕಾಣಿಸಿಕೊಂಡಿದ್ದಾರೆ. ವಿಧಾನ ಪರಿಷತ್ ಮಾಜಿ ಸದಸ್ಯ ಗಣೇಶ್ ಕಾರ್ಣಿಕ್ ಪುತ್ತೂರು. ಅಭಿವೃದ್ಧಿ ಕಾಮಗಾರಿಯಲ್ಲೂ ಹಣದ ಬೇಡಿಕೆ, ಸರಕಾರಿ ಹುದ್ದೆಗಳನ್ನು ಹರಾಜು ಮಾಡಲಾಗುತ್ತಿದೆ. ಅಷ್ಟೊಂದು ಭ್ರಷ್ಟಾಚಾರಗಳನ್ನು ತುಂಬಿದೆ. ಭ್ರಷ್ಟಾಚಾರಕ್ಕೆ ಮಾನದಂಡವೇ karnataka ಎಂಬ ಮಾತು ಕೇಳಿ ಬರುತ್ತಿದೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ karnatakaವನ್ನು ಪಕ್ಷದ ಎಟಿಎಂ ಮಾಡುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಗಣೇಶ್ ಕಾರ್ಣಿಕ್ ಅವರು ಹೇಳಿದ್ದಾರೆ. karnataka ಸರ್ಕಾರದಿಂದ ಜನವಿರೋಧಿ ನೀತಿ, ಸೃಜನ ಪಕ್ಷಪಾತ, ಭ್ರಷ್ಟಾಚಾರ ನಡೆಸುತ್ತಿದ್ದಂತೆ ಆರೋಪಿಸಿ ಜೂನ್ ಇಪ್ಪತ್ತ್ ಮೂರರಂದು ದಕ್ಷಿಣಕನ್ನಡ ಜಿಲ್ಲೆಯ ಬಿಜೆಪಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯತ್ಗಳು, ಪಟ್ಟಣ ಪಂಚಾಯತ್, ನಗರಸಭೆ ಎದುರು ಏಕಕಾಲದಲ್ಲಿ ನಡೆದ ಪ್ರತಿಭಟನೆಗೆ ಸಂಬಂಧಿಸಿದ ಪುತ್ತೂರು ಜಿಲ್ಲೆ ಮೈದಾನದ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ನಡೆದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಇವತ್ತು ರಾಜ್ಯದಲ್ಲಿ ಏನಾದರೂ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದ್ದರೆ ಅದು ಕೇವಲ ಕೇಂದ್ರ ಸರ್ಕಾರದ ಅನುದಾನದಿಂದ ಎಂದು ತಿಳಿದುಕೊಳ್ಳಬೇಕು. ಸರ್ಕಾರವು ಒಂದು ಸಮುದಾಯವನ್ನು ಓಲೈಸುವ ಕೆಲಸ ಬಿಟ್ಟರೆ ಬೇರೇನು ಮಾಡಿಲ್ಲ. ನಮ್ಮ ಮೇಲೆ ಸುಳ್ಳು ಆಪಾದನೆ ಮಾಡುವ ಐವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಹೇಳಿ ಇವತ್ತು ಅವರು ಸರ್ಕಾರದಲ್ಲಿ ಶಾಮೀಲಾಗಿರುವ ಬಿಆರ್ ಪಾಟೀಲ್ ಅವರು ಲಂಚ ಕೊಟ್ಟರೆ ಮಾತ್ರ ಬಡವರಿಗೆ ಮನೆಗಳು, ಹಿರಿಯರು ಶಾಸಕನ ಮಾತಿಗೆ ಬೆಲೆ ಇಲ್ಲ ಎಂಬ ವಾತಾವರಣ ನಿರ್ಮಾಣ ಆಗಿದೆ. ಈ ಭ್ರಷ್ಟ ಸರ್ಕಾರ ಯಾವ ಹಂತಕ್ಕೆ ಮುಟ್ಟಿದೆ ಎಂದರೆ ನಮ್ಮ ದಿನನಿತ್ಯದ ಬಳಕೆಯ ವಸ್ತುಗಳಿಗೆ, ವಾಹನ ಸಂಚಾರಕ್ಕೆ ಬೆಲೆ ಏರಿಕೆ ಮಾಡಿದ್ದಾರೆ. ಯಾಕೆಂದ್ರೆ ಇನ್ನು ಮುಂದೆ ಅಧಿಕಾರಕ್ಕೆ ಬರುವುದಿಲ್ಲ ಎಂಬ ಒಂದೇ ಕಾರಣಕ್ಕಾಗಿ ಕೋಟಿ ಕೋಟಿ ಹಣ ಲೂಟಿ ಮಾಡುತ್ತಿದ್ದಾರೆ. ವರ್ಗಾವಣೆ, ಪೋಸ್ಟಿಂಗ್ ಸರ್ಕಾರದ ಕೆಲಸ ಆಗಬೇಕಾದರೆ ಹಣದ ಬೇಡಿಕೆ ಇಡುವ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಕೂಪವಾಗಿದೆ. ಸಮಾಜ ಒಡೆಯಲು ಜಾತಿ ಜನಗಣತಿ ಮಾಡುವ ಮೂಲಕ ಬಂಡುತನಕ ಪರಮಾವಧಿಯಾಗಿ ಸಿದ್ದರಾಮಯ್ಯ ಕಾಣಿಸಿಕೊಂಡಿದ್ದಾರೆ. ಸಮಾಜ ಒಡೆದ ಲಾಭ ಪಡೆಯುವ ಸರ್ಕಾರ ಇದು ಒಂದು ರೀತಿಯ ಕೋಮುವಾದಿ ಸರ್ಕಾರ ಆಗಿದೆ. ಕಾನೂನು ಪ್ರಕಾರ ನ್ಯಾಯ ಸಿಗಬೇಕಾದರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ ಎಂದರು.
ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲೆಟರ್ ಕೊಟ್ಟು ದುಡ್ಡು ಕೊಟ್ಟು ಕಳಿಸಿದ್ರೆ ಮನೆ ಸ್ಯಾಂಕ್ಷನ್ ಆಗುತ್ತೆ ಹೇಳುವಂತ ವಾತಾವರಣ ನಿರ್ಮಾಣ ಆಗಿದ್ರೆ ಈ ಭ್ರಷ್ಟ ಸರ್ಕಾರ ಯಾವ ಹಂತಕ್ಕೆ ಮುಟ್ಟಿದೆ, ಇದು ನಾವು ಆಲೋಚನೆ ಮಾಡಬೇಕು. ಜನ ಸಾಮಾನ್ಯವಾಗಿ ಓಟ್ ಹಾಕಿ ಸರ್ಕಾರ ಬರುವಾಗ ಏನು ಅಪೇಕ್ಷೆ ಪಡ್ತಾರೆ ಹೇಳಿ? ನೀರು, ವಿದ್ಯುತ್, ಮನೆ, ಶಿಕ್ಷಣ, ಆರೋಗ್ಯ, ಇದು ಬಿಟ್ಟು.